ಕರ್ನಾಟಕ ಭೂ ಕಬಳಿಕೆ ನಿಷೇಧ ವಿಶೇಷ ನ್ಯಾಯಾಲಯ ಬೆಂಗಳೂರು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ಜಿಲ್ಲಾಡಳಿತ Chikmagalur ಇವರ ಸಹಯೋಗದೊಂದಿಗೆ ಕರ್ನಾಟಕ ಭೂ ಕಬಳಿಕೆ ನಿಷೇಧ ಅಧಿನಿಯಮ ಮತ್ತು ಸಂಬಂಧಿಸಿದ ಕಾಯ್ದೆಗಳ ಕುರಿತು ಕಾರ್ಯಾಗಾರವನ್ನು ನಗರದ ಜಿಲ್ಲಾ ಪಂಚಾಯಿತಿ ಕಚೇರಿ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಏನು ಭೂಮಿಯ ಬೆಲೆ ಏನಿದೆಯಲ್ಲ, ಅದು ಎಲ್ಲ ಕಡೆನೂ ಹೆಚ್ಚಿಗೆ ಆಗ್ತದೆ. ಭೂಮಿಯ ಬೆಲೆ ಹೆಚ್ಚಿಗೆ ಆದ ತಕ್ಷಣನೇ ಅದು ಈಸಿಲಿ ನಾವು ರೀಚ್ ಆಗಬೇಕು ಅಂತಂದ್ರೆ, ಬೇರೆ ಈಗ ಯಾವುದೇ ಪ್ರೈವೇಟ್ ಲ್ಯಾಂಡ್ಸ್ ಇದ್ರೆ ಅದನ್ನ ಪರ್ಚೇಸ್ ಮಾಡಿಕೊಂಡು ಅದನ್ನ ಫ್ಲಾಟ್ ಮಾಡಿ ಅಥವಾ ಲೇಔಟ್ ಮಾಡಿ ಮಾಡಬೇಕು ಅಂತಂದ್ರೆ it is very difficult. ಅತಿ ಈಸಿಯೆಸ್ಟ್ ಅಂತಂದ್ರೆ ಗೌರ್ಮೆಂಟ್ ಲ್ಯಾಂಡ್. ಹಾಗಾದ್ರೆ ಅದಕ್ಕೆ ನಾನು ಪ್ರಾಸ್ತಾವಿಕ ನುಡಿಯಲ್ಲಿ ಹೇಳ್ತಾ ಇದ್ದೆ, you are the custodian. ನಾನು ಕಂದಾಯ ಅಧಿಕಾರಿಗಳಿಗೆ ಅಷ್ಟೇ ಅಂತ ಹೇಳೋದಿಲ್ಲ. If it is a forest land, the forest officials are the custodians of the land.
BM Patil ಅವರು ಕರ್ನಾಟಕ ಭೂ ಕಬಳಿಕೆ ನಿಷೇಧ ಅಧಿನಿಯಮ ಮತ್ತು ಸಂಬಂಧಿಸಿದ ಕಾಯ್ದೆಗಳ ಕುರಿತು ಮಾಹಿತಿ ನೀಡಿದರು.
Detail ಆಗಿ ಡಿಸ್ಕಷನ್ ಮಾಡಕ್ಕೆ ನಾವು ಇದು ಮಾಡ್ತೀವಿ. ಈಗ ಎಲ್ಲರ ಜವಾಬ್ದಾರಿಯನ್ನು ಫಿಕ್ಸ್ ಮಾಡಿದ್ದಾರೆ. ನಿಮ್ಮ ಜವಾಬ್ದಾರಿಯನ್ನ ನೀವು ಸರಿಯಾಗಿ ಮಾಡಲಿಲ್ಲ ಅಂತಂದ್ರೆ ಈ ಒಂದು ಆಕ್ಟ್ ಒಳಗೆ ವಿಶೇಷವಾಗಿ ಅಂದ್ರೆ ನಿಮ್ಮನ್ನು ಅಬೇಟರ್ ಅಂತ ಟ್ರೀಟ್ ಮಾಡಕ್ಕೆ ಇದು ಮಾಡಿದ್ದಾರೆ. ಅಂದ್ರೆ ನೀವು ಅದಕ್ಕೆ ಪ್ರಚೋದನೆ ನೀಡಿದಿರಿ ಅಂತಂದ್ರೆ ನಿಮ್ಮನ್ನು ಅಪರಾಧಿ ಮಾಡಬೇಕು ಅಂತಂದು ಕಾನೂನಿನಲ್ಲಿದೆ. ಅದು ಸೀರಿಯಸ್ನೆಸ್ ಅನ್ನ ನೀವು ತಿಳ್ಕೋಬೇಕು. ಅದರ ಬಗ್ಗೆ ಇನ್ನೂ ಹೆಚ್ಚಿನ ಹೆಚ್ಚಿನ ಒಂದು ಇದನ್ನು ಮಾಡಿ ನೀವು ಈ ಕೋರ್ಟಿಗೆ ಎಷ್ಟು ಮಟ್ಟಿಗೆ ಪವರ್ ಇದೆ ಅಂತಂದ್ರೆ, ಮೀನಾ ಮೇಡಮ್ ಅವರಿಗೆ ಒಮ್ಮೆ ನಮ್ಗೆ ಇದು ಮಾಡಿದ್ರು, ಪೇಪರ್ ಪಬ್ಲಿಕೇಶನ್ನಾಗ ಒಂದು ಏನೋ ಬಂದ್ಬಿಟ್ರೆ ಸಾಕು ನಮಗೆ. So we will take a suo motu case and that we will. ನೀವು ನಾನು ಹೇಳ್ತೀನಿ ಇದು ಯಾಕಂತನ್ನೋದಕ್ಕೆ ನಿಮಗೆ ಎಷ್ಟೋ ತೊಂದರೆಗಳಿದೆ, ಲೋಕಲ್ ಪ್ರೆಷರ್ ಇರ್ತದೆ, ಅದು ಇದು ಬೇರೆ ಬೇರೆ ಅಧಿಕಾರಿಗಳ ಇದು ಇರ್ತದೆ. ನೀವು ನಾನು ಮಾಡಕ್ ಹೋದ್ರೆ ನನ್ನ ಮೇಲೆ ಎಲ್ಲಿ ಬಂದ್ಬಿಡ್ತದೋ ಏನೋ, ನನ್ನ ನೌಕರಿಗೆ ಏನೋ ಎಲ್ಲಿ ತೊಂದರೆ ಬಂದ್ಬಿಡ್ತದೋ ಅನ್ನೋಂಥ ಒಂದು ಇದು ಬಂದ್ಬಿಡ್ಬೋದು ನಿಮಗೆ. ನೀವೇನು ಮಾಡಬೇಕಾಗಿಲ್ಲ, ನಮಗೆ ಹೆಂಗಾದ್ರೂ ಅದ್ರ ಮಾಹಿತಿ ಸಿಕ್ಕರೆ ಸಾಕು, ನಿಮ್ಮ ಹೆಸರು ಬೇಕಾಗಿಲ್ಲ ನಮಗೆ. ಅಲ್ಲಿ ಕಬಳಿಕೆ ಆಗಿದೆ, ಅದು ಗೌರ್ಮೆಂಟ್ ಲ್ಯಾಂಡ್ ಇದೆ.
Karnataka Land Revenue Act ಕೆಳಗೆ, so there is unauthorized occupation of the land belonging to government ಅಂತ ಹೇಳಿ the tahsildar initiated the criminal proceedings based on the documents. Then the initiation of the criminal proceedings has been challenged that he has not followed the procedural aspects. He was not given an opportunity. He was not heard. He was not party to the documents based on which he initiated the criminal proceedings.
ನೋಟಿಸ್ ಕೊಟ್ಟಿಲ್ಲ, ನನಗೇನು ಕೇಳಿಲ್ಲ, ನನ್ನನ್ನು ಹಿಯರ್ ಮಾಡಿಲ್ಲ ಅಂತ ಹೇಳಿ. Ultimately the proceedings are quashed. ಅದರಲ್ಲಿ so the discussion will take up in detail in the respective sessions. ಅದರಲ್ಲಿ SCC online 2008 ಇದರಲ್ಲಿ ಅದೆಲ್ಲ ಕ್ಲಿಯರ್ ಆಗಿದೆ.
ನಮ್ಮ ಕಡೂರು ಮತ್ತು ಮೂಡಿಗೆರೆ ವಿಷಯಕ್ಕೆ ಸಂಬಂಧಿಸಿದಂಗೆ ನನಗೆ ಭೂ ಕಬಳಿಕೆ ನ್ಯಾಯಾಲಯದಲ್ಲಿ ಹೋಗಿ ಹಾಜರಾತಿ ನೀಡಿ ಇದಕ್ಕೆ ಸಂಬಂಧಿಸಿದ ದಾಖಲಾತಿಗಳನ್ನು ಹಾಜರುಪಡಿಸಬೇಕಾಗಿತ್ತು. ಆ ಸಂದರ್ಭದಲ್ಲಿ ಹೋದಾಗ ನಾನು ನವೀನ್ ಸರ್ನ ಭೇಟಿ ಮಾಡಿದೆ. ಯಾಕಂದರೆ 2-3 ಇಶ್ಯೂಸ್ ನಮ್ಮ Chikmagalur ಲ್ಲಿ ಜಿಲ್ಲೆಗೆ ಸಂಬಂಧಿಸಿದಂತೆ ಸರ್ ಮಾಹಿತಿ ಏನಂದರೆ, ನಮ್ಮದು ಒಟ್ಟು ದೊಡ್ಡ ಜಿಲ್ಲೆ, ಭೌಗೋಳಿಕವಾಗಿ ನಾವು ಅಂದಾಜು 7 ಲಕ್ಷ ಹೆಕ್ಟೇರ್ ಇರುವಂಥ ಜಿಲ್ಲೆ. ಅದರಲ್ಲಿ 27ರಿಂದ 28% ಅರಣ್ಯ ಭೂಮಿ. ಸೊ ಅರೌಂಡ್ 2 ಲಕ್ಷದಿಂದ 2,25,000 ಹೆಕ್ಟೇರ್ ಅರಣ್ಯ ಭೂಮಿ. ಉಳಿದಂತೆ ಏನು 3 ಲಕ್ಷ ಹೆಕ್ಟೇರು ನಮ್ಮ ರೈತಾಪಿ ವರ್ಗದವರು ಅಗ್ರಿಕಲ್ಚರ್ ಮಾಡ್ತಿರೋ ಅಂಥದ್ದು, ಪ್ಲಾಂಟೇಶನ್ ಇರ್ಬೋದು, ಇತರ ಏನು ಬೆಳೆಗಳಿರ್ಬೋದು, ಒಂದು 3 ಲಕ್ಷ ಹೆಕ್ಟೇರ್. ಉಳಿದಂತೆ ಒಂದು ಅಂದಾಜು ಒಂದು 2 ಲಕ್ಷ ಹೆಕ್ಟೇರ್ ನಮ್ಮ ಬೇರೆ ಬೇರೆ ರೀತಿಯಾದ ಗೌರ್ಮೆಂಟ್ ಲ್ಯಾಂಡ್ಸ್ ಇದೆ. ನಮ್ಮ ಗೋಮಾಳ ಇರ್ಬೋದು, ಸೊಪ್ಪಿನ ಬಟ್ಟ ಇರ್ಬೋದು, ಹುಲ್ಬನ್ನಿ ಇರ್ಬೋದು, ಈ ರೀತಿ. ಸೊ ನಾವಿಲ್ಲಿ ನೋಡ್ದಿರೋ ಕಳೆದ 7 ತಿಂಗಳಲ್ಲಿ ನಮ್ಮಲ್ಲಿ ಹಲವಾರು ಪ್ರಕರಣಗಳು ಈ ರೀತಿ ಭೂ ಕಬಳಿಕೆ ಬಗ್ಗೆ ದಾಖಲಾಗ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಎರಡು ನಾವು Karnataka ಸರ್ಕಾರದ ವತಿಯಿಂದ 2 ತನಿಖಾ ತಂಡಗಳನ್ನು ರಚನೆ ಮಾಡಿ ನಮ್ಮ ಮೂಡಿಗೆರೆ ಮತ್ತು ಕಡೂರು ಕ್ಷೇತ್ರದಲ್ಲಿ ತಾಲೂಕುಗಳಲ್ಲಿ ನಾವು ಇನ್ವೆಸ್ಟಿಗೇಟ್ ಮಾಡಿದಾಗ ಅಂದಾಜು 6,500ರಷ್ಟು ಪ್ರೈಮಾ ಫೇಸಿ ಆಗಿರೋ, I mean illegal grant ಆಗಿರೋ ಅಂಥದ್ದು ಒಂದು ಗಮನಕ್ಕೆ ಬಂದಿರೋ ಹಿನ್ನೆಲೆಯಲ್ಲಿ ನಾವು ಹಲವಾರು ದಾಖಲೆಗಳನ್ನು ಪರಿಶೀಲಿಸಿದಾಗ 2-3 ಮುಖ್ಯ ಅಂಶಗಳು ನಮ್ಮ ಗಮನಕ್ಕೆ ಬಂದಂಥದ್ದು. ತಾವಾಗಲೇ ಪ್ರಾಸ್ತಾವಿಕ ನುಡಿಯಲ್ಲಿ ತಾವು ಹೇಳಿದ್ರಿ, ನಮ್ಮ ಬೇರೆ ಬೇರೆ ಇಲಾಖೆಗಳಿಗೆ ನೋಟಿಫೈ ಆಗಿರೋಂಥ ಜಮೀನುಗಳು ನಮ್ಮ ಭೂ ದಾಖಲೆಗಳಲ್ಲಿ ಇಂಡೀಕರಣ ಆಗದೆ ಇರೋಂಥದ್ದೇ ಒಂದು ಮುಖ್ಯವಾದ ಒಂದು ಕಾರಣ ಅಂತ ಕಾಣುತ್ತೆ. ಅದು ತಾವು ಹೇಳ್ದಂಗೆ ಕಂದಾಯ ಇಲಾಖೆ ಮಾತೃ ಇಲಾಖೆ ಆಗಿರುತ್ತೆ. ದಾಖಲೆಗಳ ಇಂಡೀಕರಣ ನಮ್ಮ ಪ್ರಥಮ ಜವಾಬ್ದಾರಿ ಆಗಿದ್ರೂ ಸಹಿತ ಹಲವಾರು ದಾಖಲೆಗಳು ಈಗ ನಮ್ಮ ಜಿಲ್ಲೆಗೆ ಸಂಬಂಧಿಸಿದಂಗೆ ನಾನು ಹೇಳಿದಾಗೆ 27% ಅರಣ್ಯ ಭೂಮಿ ಇದ್ರೋದ್ರಿಂದ ತುಂಬ ನೋಟಿಫಿಕೇಶನ್ಸ್, ಬಹಳ ಹಿಂದಿನ ನೋಟಿಫಿಕೇಶನ್ಸ್ ಇದೆ.
ನೀವೆಲ್ಲ ಅಧಿಕಾರಿಗಳು ಕಾಯ್ತಾ ಇರ್ತಕ್ಕಂಥ ಉಪನ್ಯಾಸ ವಿಷಯಗಳು ಪ್ರಾರಂಭಕ್ಕಿಂತ ಮೊದಲು ಈ ಒಂದು ನ್ಯಾಯಾಲಯ ಪ್ರಾರಂಭ ಆಗಿದ್ದು Karnataka ಜಂಟಿ ಸದನ ಸಮಿತಿಯ ಅಧ್ಯಕ್ಷ ಅಂತ ಎ.ಟಿ. ರಾಮಸ್ವಾಮಿ ಅವರ ರಿಪೋರ್ಟ್ ಆಧಾರದಲ್ಲಿ, ಅಂದರೆ ಸರ್ಕಾರಿ ಭೂಮಿಗಳ ಒತ್ತುವರಿ ಆದಲ್ಲಿ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು, ನಂತರ ಯಾವ ರೀತಿ ನ್ಯಾಯಾಲಯ ನಡಿಬೇಕು ಅಂತಕ್ಕಂಥ ವರದಿ ಆಧಾರದಲ್ಲಿ ಈ ನ್ಯಾಯಾಲಯ ಪ್ರಾರಂಭವಾಗ್ತದೆ. ಈ ಪ್ರಾರಂಭವಾದಂಥ ನ್ಯಾಯಾಲಯಗಳು Karnataka ದಾದ್ಯಂತ ಇರುವಂಥ ವ್ಯಾಪ್ತಿ ಹೊಂದಿದೆ.
ಇದನ್ನ ನಿಮ್ಮ ಜಿಲ್ಲೆಗೆ ನೋಡಿದ್ರೆ 4,67,157 ಎಕರೆ ಸರ್ಕಾರಿ ಜಮೀನಿದೆ. ಒತ್ತುವರಿ ತೆರವುಗೊಳಿಸಲಿಕ್ಕೆ ಬಾಕಿ ಇರ್ತಕ್ಕಂಥದ್ದು 34,114 ಎಕರೆ ಜಮೀನು ನಮ್ಮ ಸ್ಟ್ಯಾಟಿಸ್ಟಿಕ್ಸ್ ಅಲ್ಲಿ ಬಾಕಿ ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಈ ಒಂದು ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದೀವಿ. ಸುಮಾರು 7 ಉಪನ್ಯಾಸಗಳಿದ್ದಾವೆ. ಪ್ರತಿಯೊಂದು ಉಪನ್ಯಾಸಗಳು ಒಂದಕ್ಕೊಂದು ಹೊಂದಾಣಿಕೆ, ಅಂದ್ರೆ ಒಂದಕ್ಕೊಂದು ಇಂಟರ್ ಕನೆಕ್ಟ್ ಇದ್ದಾವೆ. ಯಾವುದೇ ಇಲಾಖೆ ನಮಗೆ ಗೊತ್ತಿಲ್ಲ ಅಂತಕ್ಕಂಥದ್ದು ಹೇಳುವಾಗಿಲ್ಲ.
ಈ ಸಂದರ್ಭದಲ್ಲಿ BM Annaiah, Somu MS, S Palaiah, SK Ashwath Narayan, Shubha Gowda, ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಕ್ರಮ್ ಅಮಟೆ, HK Naveen ಹಾಗೂ ಇನ್ನಿತರರು ಇದ್ದರು.